ಸ್ನೇಹಿತರೆ ನಮಸ್ಕಾರ. Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, Ten trees film production house YouTube ಚಾನಲನ್ನು ತುಂಬ ಆತ್ಮೀಯತೆಯಿಂದ ಪ್ರೀತಿಸ್ತಿರುವ, ಆದರಿಸ್ತಿರುವ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು. ಯಾಕಂತಂದರೆ ಈಗಾಗಲೇ ಮೂರು ಸಾವಿರದ ಒಂಬೈನೂರ ಎಂಬತ್ತೆರಡು ಮಂದಿ ಸಬ್ಸ್ಕ್ರೈಬರ್ ಆಗಿದ್ದೀರಾ, ಬಹಳಷ್ಟು ವೀಡಿಯೋಗಳನ್ನು ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ ಮತ್ತು ಆ ವಿಡಿಯೋ ನಿಮಗೆ ಅನುಕೂಲವಾಗಿದ್ದಲ್ಲಿ ಅದನ್ನು ತಿಳಿಸಿ ಕಾಮೆಂಟು ಮಾಡ್ತಾ ಇದ್ದೀರಾ, ತುಂಬ ಹೆಲ್ಪ್ಫುಲ್ ಆಯಿತು ಅಂತ. ನನಗೆ ಅದು ತುಂಬ ಸಂತೋಷನೂ ಆಗ್ತಾ ಇದೆ. ಅದೇ ರೀತಿ ಇವತ್ತು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಬಹಳಷ್ಟು ಜನ ಸಿನಿಮಾ ಇಂಡಸ್ಟ್ರಿಯಲ್ಲಿ ತೊಡಗಿಸ್ಕೋಬೇಕು, ನಿರ್ದೇಶಕ ಆಗಬೇಕು, ನಟ ಆಗಬೇಕು, ಬೇರೆ ಬೇರೆ ಒಂದು ಟೆಕ್ನಿಕಲ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಬೇಕು ಅಂತ ಕೆಲವರಾದರೆ, ನಾನು ಒಬ್ಬ ನಿರ್ಮಾಪಕ ಆಗಬೇಕು ಸಿನಿಮಾ ಇಂಡಸ್ಟ್ರಿಯಲ್ಲಿ ಅಂತೇಳಿ ಬಹಳಷ್ಟು ಜನರಿಗೆ ಆಸಕ್ತಿ ಇರುತ್ತೆ. ಆದರೆ ನಿರ್ಮಾಣ ಮಾಡುವಷ್ಟು ಹಣ ಇರೋದಿಲ್ಲ. ಯಾಕಂದರೆ ಬಹಳಷ್ಟು ಜನಕ್ಕೆ ಏನಪ್ಪ ಅಂದರೆ ಸಿನಿಮಾ ನಿರ್ಮಾಣ ಮಾಡಬೇಕು ಅಂತಂದರೆ ಮಿನಿಮಮ್ ಐವತ್ತು ಲಕ್ಷದ ಮೇಲೆ ಇರಬೇಕು, ಕೋಟಿಗಳಿರಬೇಕು. ಅಷ್ಟು ದುಡ್ಡಿದ್ದರೆ ಮಾತ್ರ, ನಾವು ಅಷ್ಟು ಶ್ರೀಮಂತರಾಗಿದ್ದರೆ ಮಾತ್ರನೇ ಸಿನಿಮಾ ನಿರ್ಮಾಪಕರಾಗ್ಬೋದು ಅನ್ನೋ ಒಂದು ಭಾವನೆಗಳಿದೆ. ಓಕೆ, ಅದು ಒಂದು ರೀತಿ ನಿಜಾನೇ. ಯಾಕಂತಂದರೆ ಇವತ್ತಿನ ಒಂದು ಟೆಕ್ನಿಷಿಯನ್ಸ್ ಪೇಮೆಂಟ್ಸ್ ಆಗಲಿ, ಕಲಾವಿದರ ಪೇಮೆಂಟ್ಗಳಾಗಲಿ, ಲೊಕೇಶನ್ಗಳು ಮತ್ತು ಪರ್ಮಿಷನ್ಸು ಪ್ರತಿಯೊಂದೂ ನಾವು ನೋಡ್ತಾ ಹೋದಾಗ ಬಹಳಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಆದರೂ ಅತ್ಯಂತ ಕಡಿಮೆ ಬಜೆಟಲ್ಲಿ ಸಮೇತ ಒಂದು ಇನ್ವೆಸ್ಟ್ಮೆಂಟ್ ಮಾಡಿ ಸಿನಿಮಾಗಳು ಮಾಡೋಂಥವ್ರು ಇದ್ದಾರೆ. ಬಹಳ ಜನ ಬಿಡಿ, ಬೇ ಕೇವಲ ಒಂದು ಹತ್ತು ಲಕ್ಷದಲ್ಲೂ ಸಿನಿಮಾ ಮಾಡುವಂಥವ್ರು ಇದ್ದಾರೆ, ಐವತ್ತು ಲಕ್ಷದಲ್ಲೂ ಸಿನಿಮಾ ಮಾಡುವಂಥವ್ರು ಇದ್ದಾರೆ. ನಾನು ಸಮೇತ ತುಂಬ ಕಡಿಮೆ ಬಜೆಟಲ್ಲೇ ಸಿನಿಮಾಗಳನ್ನು ಮಾಡಬೇಕು, ಮಾಡ್ತೀನಿ, ಇನ್ನು ಮುಂದೆಯೂ ಕಡಿಮೆ ಬಜೆಟಲ್ಲೇ ಸಿನಿಮಾ ಮಾಡಬೇಕು ಅಂತ ಹೊರಟಿರೋ ಮನುಷ್ಯ. ಹಾಗಾಗಿ ಬಹಳಷ್ಟು ಜನಕ್ಕೆ ನನ್ನ ಚಾನಲ್ನಲ್ಲಿ ಒಂದು ಟಿಪ್ಸ್ಗಳನ್ನು ಕೊಡ್ತಾ ಇರ್ತೇನೆ. ಕಡಿಮೆ ಬಜೆಟಲ್ಲಿ ಸಿನಿಮಾ ಮಾಡಬೇಕು ಅನ್ನೋದಾದರೆ ಹೇಗೆ ಏನು ಅಂತ ಟಿಪ್ಸನ್ನು ಕೊಡ್ತಾ ಇರ್ತೀನಿ. ಸೊ ಈ ಟಿಪ್ಸ್ಗಳನ್ನು ಯೂಸ್ ಮಾಡಿಕೊಂಡು ಬಹಳಷ್ಟು ಜನ ಸಿನಿಮಾ ಮಾಡೋಕ್ಕೆ ಹೊರಟಿದ್ದಾರೆ ಮತ್ತು ನನ್ನನ್ನು ಭೇಟಿಯಾಗಿ ಹೇಳ್ತಾ ಇದ್ದಾರೆ, ಸರ್ ನಾವು ಈ ಥರದೊಂದು ಸಿನಿಮಾ ಮಾಡಬೇಕು, ನಿಮ್ಮ ಸಹಕಾರ ಬೇಕು, ಹೇಗೆ ಏನು ಅಂತ. ನಾನು ಅವರಿಗೆ ವಿವರಿಸ್ತಾ ಇದ್ದೀನಿ, ಈ ರೀತಿ ಮಾಡಿ, ಈ ರೀತಿ ಅನುಕೂಲ ಆಗುತ್ತೆ ಅಂತೇಳಿ. ಆದ್ದರಿಂದ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಯಾಕಪ್ಪ ಅಂತಂದರೆ ಅಟ್ಲೀಸ್ಟ್ ಈ ಸಿನಿಮಾ ಇಂಡಸ್ಟ್ರಿಗೆ ನಾನು ಬಂದಾಗ ನನಗೆ ಸಪೋರ್ಟ್ ಮಾಡೋಂಥವ್ರಾಗಲಿ, ಹೇಗಲ್ಲಪ್ಪ ಹೀಗೆ ಈ ದಾರಿಯಲ್ಲಿ ನಡೆದರೆ ಒಳ್ಳೆಯದಾಗುತ್ತೆ ಅಂತ ಹೇಳಿದವರಾಗಲಿ ಯಾರೂ ಇರಲಿಲ್ಲ. ಬಹಳಷ್ಟು ಶ್ರಮಪಟ್ಟೆ, ಇಂಡಸ್ಟ್ರಿಗೆ ಬಂದೆ, ಏನೋ ನನ್ನ ಕೈಲಾಗಿದ್ದು ಒಂದು ಇಂಡಸ್ಟ್ರಿಯಲ್ಲಿ ವರ್ಕನ್ನು ನಾನು ಮಾಡ್ತಾ ಇದ್ದೀನಿ. ಅದರಿಂದ ಏನಪ್ಪ ಅಂತಂದರೆ ಇಂಡಸ್ಟ್ರಿಗೆ ಬರುವಂಥವ್ರಿಗೆ ನನ್ನಿಂದ ಒಂದು ಹೆಲ್ಪ್ ಆಗಲಿ ಅಂತೇಳಿ ನನಗೆ ತಿಳಿದ ವಿಷಯಗಳನ್ನು ಮತ್ತೊಮ್ಮೆ ಮತ್ತೊಮ್ಮೆ ಪರಿಶೀಲನೆ ಮಾಡಿ ಬಹಳಷ್ಟು ಜನರಿಗೆ ನನಗೆ ಗೊತ್ತಿರೋ ಅಂಶಗಳನ್ನು ಅವರಿಗೆ ವಿನಿಮಯ ಮಾಡ್ತಾ ಇದ್ದೀನಿ. ಅದರಿಂದ ಅವ್ರಿಗೂ ಅನುಕೂಲ ಆಗಲಿ ಅನ್ನೋ ಒಂದು ಸದುದ್ದೇಶ ಅಷ್ಟೇ, ಇನ್ನೇನಿಲ್ಲ. ಈಗ ನನ್ನ ಹತ್ರ ದುಡ್ಡಿಲ್ಲ, ಇನ್ವೆಸ್ಟ್ಮೆಂಟ್ ಅಂದರೆ ಸಿನಿಮಾ ಮಾಡೋ ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ಆದರೂ ನಿರ್ಮಾಪಕರನಾಗಿ ನಿರ್ಮಾಪಕನಾಗಿ ನಾನು ಇಂಡಸ್ಟ್ರಿಯಲ್ಲಿ ತೊಡಗಿಸ್ಕೋಬೇಕು, ಇಂಡಸ್ಟ್ರಿ ಬಗ್ಗೆ ತಿಳ್ಕೋಬೇಕು ಅಂತ ಆಸಕ್ತಿ ಇರೋವಂಥವ್ರಿಗೋಸ್ಕರ ಇದೊಂದು ಒಳ್ಳೆಯ ವಿಡಿಯೋ. ಏನಪ್ಪ ಅಂತಂದರೆ, ಇಂಡಸ್ಟ್ರಿಯಲ್ಲಿ ಬಹಳಷ್ಟು ಜನ ಇವತ್ತು ಒಂದು ಸಣ್ಣ ಬಜೆಟಲ್ಲಿ ಸಿನಿಮಾ ಮಾಡೋಕ್ಕೆ ಅಂತ ಹೊರಟಿರ್ತಾರೆ. ಮಿನಿಮಮ್ ಒಂದು ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷದಲ್ಲಿ ಸಿನಿಮಾ ಮಾಡಬೇಕು ಅಂತ ಹೊರಟಿರ್ತಾರೆ. ಆದರೆ ಅವ್ರ ಹತ್ರ ಹತ್ತು ಹದಿನೈದು ಇರೋದಿಲ್ಲ, ಒಂದು ಐದು ಇರ್ಬೋದು, ಎಂಟು ಇರ್ಬೋದು. ಆದರೆ ಅವ್ರಿಗೆ ಬೇಕಾಗಿರೋದೆಷ್ಟು? ಒಂದು ಹದಿನೈದು ಲಕ್ಷ ಬೇಕು ಅಂದ್ಕೊಳ್ಳಿ. ಯಾವುದೋ ಒಂದು ಪ್ರಾಜೆಕ್ಟಿಗೆ ಹದಿನೈದು ಲಕ್ಷ ಬೇಕು, ಆದರೆ ಇವ್ರ ಹತ್ರ ಒಂದು ಎಂಟೇ ಇದೆ. ಹಾಗೇನು ಮಾಡಬೇಕು? ಸಹ ನಿರ್ಮಾಪಕರನ್ನು, ಕೋ ಪ್ರೊಡ್ಯೂಸರ್ಗಳನ್ನ ಒಂದಷ್ಟು ಜನ ಹುಡುಕ್ತಾ ಇರ್ತಾರೆ ಅವರು. ಸರ್, ನನ್ನ ಹತ್ರ ಒಂದು ಎಂಟು ಲಕ್ಷ ಇದೆ, ಜೊತೆಗೆ ನೀವೊಂದು ಸ್ವಲ್ಪ ಹಾಕಿ, ನೀವೊಂದು ಸ್ವಲ್ಪ ಹಾಕಿ, ನೀವೊಂದು ಸ್ವಲ್ಪ ಹಾಕಿ, ಎಲ್ಲರೂ ಜೊತೆಗೂಡಿ ಒಂದು ಸಿನಿಮಾ ಮಾಡೋಣ ಅಂತ ಒಂದಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇರ್ತಾರೆ. ಆ ಥರ ಒಂದು ವಾರಕ್ಕೊಮ್ಮೆ, ಹತ್ತು ದಿನಕ್ಕೊಮ್ಮೆ ನನ್ನ ಹತ್ರ ಒಂದೊಂದು ಪ್ರಾಜೆಕ್ಟ್ ಬರ್ತಾನೆ ಇರುತ್ತೆ. ಸರ್, ನನ್ನ ಹತ್ರ ಇಷ್ಟು ಅಮೌಂಟ್ ಇದೆ, ದಯವಿಟ್ಟು ಅದಕ್ಕೆ ಇನ್ಯಾರನ್ನಾದರೂ ಒಬ್ಬರನ್ನ ಕೋ ಪ್ರೊಡ್ಯೂಸರ್ನಾಗಿ ಹುಡುಕೊಡಿ, ನಾವೊಂದು ಸಿನಿಮಾ ಮಾಡ್ತೀವಿ. ನಾನು ಅವರ ರಿಜಿಸ್ಟ್ರೇಷನ್ ಏನು, ಅವರ ಟೈಟ್ಲ್ ಏನು, ಅವ್ರ ಸ್ಟೋರಿ ಏನು, ಯಾವ ಆರ್ಟಿಸ್ಟ್ನ ಹಾಕ್ಕೊಳ್ತಾ ಇದ್ದಾರೆ, ಅವರು ಹೇಗೆ, ನಾವು ಯಾರನ್ನಾದರೂ ಕೋ ಪ್ರೊಡ್ಯೂಸರ್ನ ಕೊಟ್ಟರೆ ಅದು ವರ್ಕೌಟ್ ಆಗುತ್ತಾ ಇಲ್ವಾ, ಯಾಕಂದರೆ ಆ ಪ್ರಾಜೆಕ್ಟ್ನಿಂದ ಲಾಭ ಬಂದು ನಾನು ಹುಡುಕೊಟ್ಟ ಕೋ ಪ್ರೊಡ್ಯೂಸರ್ಗೂ ಸಮೇತ ಒಂದಷ್ಟು ಲಾಭ ಬರುತ್ತಾ ಇಲ್ವಾ, ಇದನ್ನೆಲ್ಲವನ್ನು ನಾನು ಆಲೋಚನೆ ಮಾಡಬೇಕಾಗುತ್ತೆ. ಮಾಡಿಕೊಂಡು ಅವರಿಗೆ ಯಾವ ಕ್ಯಾಮ್ರಾ ಯೂಸ್ ಮಾಡಬೇಕು, ಏನೇನು ಆರ್ಟಿಸ್ಟ್ನ ಹಾಕೋಬೇಕು, ಯಾವ ಟೆಕ್ನಿಷಿಯನ್, ನನ್ನ ಕಡೆಯಿಂದ ಇನ್ನು ಒಂದಷ್ಟು ಕಡಿಮೆ ಪೇಮೆಂಟ್ಗಳಿಗೆ ಬರೋ ಆರ್ಟಿಸ್ಟ್ಗಳಾಗಲಿ, ಕಡಿಮೆ ಪೇಮೆಂಟ್ಗಳಿಗೆ ಬರೋ ಟೆಕ್ನಿಷಿಯನ್ಸ್ ಆಗಲಿ ಮತ್ತು ಎಕ್ವಿಪ್ಮೆಂಟ್ಸ್ ಆಗಲಿ, ಇವುಗಳನ್ನು ಕೊಡಿಸ್ಕೊಡ್ತಾ ಹೋಗ್ತಾ ಇರ್ತೀನಿ. ಹಾಗಾಗಿ ಇವತ್ತು ನನ್ನ ಹತ್ರಕ್ಕೆ ಬರ್ತಾ ಇರೋ ಒಂದು ನನಗೆ ಕೋ ಪ್ರೊಡ್ಯೂಸರ್ ಬೇಕು, ನನ್ನ ಹತ್ರ ಇಷ್ಟು ಅಮೌಂಟ್ ಇದೆ ಅಂತ ಹೇಳಿ ಬರ್ತಾ ಇರೋಂಥವ್ರಿಗೆ ಸುಮಾರು ಒಂದು ಮೂರು ಪ್ರಾಜೆಕ್ಟ್ಗಳಿಗೆ ನಾನು ಸಹ ನಿರ್ಮಾಪಕರನ್ನು ಕೊಡ್ತಾ ಹೋಗ್ತಾ ಇದ್ದೀನಿ. ಈಗ ಅವರುಗಳು ಒಬ್ರಿಗೊಬ್ಬರು ಪರಸ್ಪರ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಒಂದೊಂದು ಅಗ್ರಿಮೆಂಟನ್ನು ಮಾಡಿಕೊಂಡು ಯಾವ ರೀತಿ ಇನ್ವೆಸ್ಟ್ಮೆಂಟು ಮತ್ತು ಬಂದ ಲಾಭ ಹೇಗೆ, ರೇಷಿಯೋ ಹೇಗೆ, ಪ್ರತಿಯೊಂದು ಅಗ್ರಿಮೆಂಟನ್ನು ಮಾಡಿಕೊಂಡು ಅವರು ಜೊತೆಗೂಡಿ ಒಂದು ಸಿನಿಮಾಗಳನ್ನು ಮಾಡ್ತಾ ಇದ್ದಾರೆ. ಇದರಿಂದ ಏನಾಗುತ್ತಪ್ಪ ಅಂತಂದರೆ, ಸಿನಿಮಾ ರಂಗಕ್ಕೆ ನಿರ್ಮಾಪಕನಾಗಿ ಬರಬೇಕು, ಆದರೆ ನಿರ್ಮಾಣ ಮಾಡುವಷ್ಟು ನಮ್ಮ ಹತ್ರ ಇನ್ವೆಸ್ಟ್ಮೆಂಟಿಗೆ ಮಾಡುವಷ್ಟು ದುಡ್ಡಿಲ್ಲ ಅನ್ನುವ ವ್ಯಕ್ತಿಗಳು ಸಹ ನಿರ್ಮಾಪಕರಾಗಿ ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ಬೋದು. ಏಕ್ದಮ್ ನಮ್ಮ ಹತ್ರ ದುಡ್ಡಿದೆ, ಏಕ್ದಮ್ ಇಂಡಸ್ಟ್ರಿಗೆ ಬಂದುಬಿಟ್ಟು ಕೋಟ್ಯಾಂತರ ರೂಪಾಯಿನ ಇನ್ವೆಸ್ಟ್ಮೆಂಟ್ ಮಾಡಿ ಮಾರ್ಕೆಟಿಂಗ್ ಬಗ್ಗೆ ಗೊತ್ತಿಲ್ದಿರ ಇಲ್ಲಿ ಮೋಸ ಹೋಗಿ ಲಾಸ್ಟಿಗೆ ಸಿನಿಮಾ ಹೇಗೆಗೋ ರಿಲೀಸ್ ಮಾಡಿ ಲಾಸ್ ಆಗೋ ಬದಲು ಸಹ ನಿರ್ಮಾಪಕನಾಗಿ ಒಂದು ಚಿಕ್ಕ ಪ್ರಾಜೆಕ್ಟ್, ಒಂದು ಚೊಕ್ಕದಾದ ಒಂದು ಪ್ರಾಜೆಕ್ಟ್ಗಳಿಗೆ ಸಹ ನಿರ್ಮಾಪಕನಾಗಿ ಎಂಟ್ರಿ ಕೊಟ್ಟು ಅದರಲ್ಲಿ ತೊಡಗಿಸಿಕೊಂಡು ಇಂಡಸ್ಟ್ರಿ ಬಗ್ಗೆ ಸಂಪೂರ್ಣವಾಗಿ ಅರಿತುಕೊಳ್ಳೋಕ್ಕೆ, ಕಲಾವಿದರು ಹೇಗೆ, ಟೆಕ್ನಿಷಿಯನ್ಸ್ ಹೇಗೆ, ಶೂಟಿಂಗ್ ಅನ್ನೋದು ಹೇಗೆ, ಮಾರ್ಕೆಟಿಂಗ್ ಹೇಗೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಮ್ಮ ಗಹನ ಗಮನಕ್ಕೆ ತಂದುಕೊಳ್ಳೋದಕ್ಕೋಸ್ಕರ, ಅವಗಾಹನೆಯನ್ನು ಪಡೆಯೋದಕ್ಕೋಸ್ಕರ ಇದು ಒಂದು ಸುಲಭ ಮಾರ್ಗ ಆಗುತ್ತೆ.
ಅಕಸ್ಮಾತ್ ಸಿನಿಮಾ ಫ್ಲಾಪ್ ಆಯಿತು, ಲಾಸ್ ಆಯಿತು ಅಂದ್ಕೊಳ್ಳಿ, ಒಂದು ಎರಡು ಲಕ್ಷನೋ ಮೂರು ಲಕ್ಷ ಲಾಸ್ ಆಗಿರುತ್ತೆ. ಇದರಿಂದ ಒಬ್ಬ ಮನುಷ್ಯ ಇಡೀ ತನ್ನ ಜೀವನವನ್ನು ಕಳೆದುಕೊಳ್ಳೋಂಥ ಪರಿಸ್ಥಿತಿ ಬರೋದಿಲ್ಲ. ಆದರೆ ಈ ಈ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಏನೂ ಅರಿವಿಲ್ಲದ ಇಂಡಸ್ಟ್ರಿಗೆ ಬಂದುಬಿಟ್ಟು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಸಿನಿಮಾ ಮಾಡಿ ನಿರ್ಮಾಪಕನಾಗಿ ಲಾಸ್ ಆಗಿ ಆ ಸಮಾಜದಲ್ಲಿ ಅವಮಾನ ಪಡಿಲಾರದೆ, ತಡಿಲಾರದೆ ಸಾಯಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬರೋ ಬದಲು, ಕಳ್ಕೊಂಬಿಟ್ಟೆ ಅಂತ ಆ ದುಃಖದಲ್ಲಿ ತೊಡಗಿಸ್ಕೊಳ್ಳೋ ಬದಲು ಈ ರೀತಿ ಚಿಕ್ಕ ಒಂದು ಇನ್ವೆಸ್ಟ್ಮೆಂಟಲ್ಲಿ ಸಹ ನಿರ್ಮಾಪಕನಾಗಿ ಬಂದು ಸಂಪೂರ್ಣ ಮಾಹಿತಿಯನ್ನು ಪಡಿಬೋದು. ಪಡೆದ ನಂತರ ಇಂಡಸ್ಟ್ರಿಯಲ್ಲಿ ಆರ್ಟಿಸ್ಟ್ಗಳು, ಕಲಾವಿದರು, ಟೆಕ್ನಿಷಿಯನ್ಸು, ನಿರ್ಮಾಪಕರು, ನಿರ್ದೇಶಕರು, ಡಿಸ್ಟ್ರಿಬ್ಯೂಟರ್ಗಳು ಪ್ರತಿಯೊಬ್ಬರು ಪರಿಚಯ ಆಗ್ತಾರೆ. ಈ ರೀತಿ ಪರಿಚಯ ಆದಾಗ ನೆಕ್ಸ್ಟ್ ಧೈರ್ಯವಾಗಿ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ಸಿನಿಮಾ ಮಾಡ್ಬೋದು. ತಾನು ಇನ್ವೆಸ್ಟ್ಮೆಂಟ್ ಮಾಡಿರೋ ಅಮೌಂಟನ್ನು ರಿಟರ್ನ್ ಪಡೆಯೋ ಒಂದು ಪ್ಲಾನಿಂಗನ್ನು ಪರ್ಫೆಕ್ಟಾಗಿ ಮಾಡ್ಕೋಬೋದು. ಯಾಕಂದರೆ ಈಗಾಗಲೇ ಅವರಿಗೆ ಈ ಸಹನಿರ್ಮಾಪಕನಾಗಿ ಇಂಡಸ್ಟ್ರಿಗೆ ಬಂದು ಬಹಳಷ್ಟು ಮಾಹಿತಿಯನ್ನು ಪಡೆದುಕೊಂಡಿರ್ತಾರೆ. ಯಾರು ಹೇಗೆ, ಏನು, ಯಾವ ಥರ, ನಾನು ಈ ಮಾರ್ಗದಲ್ಲಿ ಹೋಗ್ಬೋದಾ ಹೋಗಬಾರ್ದಾ, ಇದೆಲ್ಲವೂ ತಿಳುವಳಿಕೆ ಬಂದಿರುತ್ತೆ. ಹಾಗಾಗಿ ಇಂಡಸ್ಟ್ರಿಯಲ್ಲಿ ಸಹನಿರ್ಮಾಪಕನಾಗಿ ಬರೋಕ್ಕೆ ಒಂದಷ್ಟು ಅವಕಾಶಗಳಿದೆ, ಮಾರ್ಗಗಳಿದೆ, ದಾರಿಗಳಿದೆ. ನಮ್ಮ ಹತ್ರ ಬಹಳಷ್ಟು ಜನ ಬರ್ತಾ ಇದ್ದಾರೆ. ಅಂಥವ್ರಲ್ಲಿ ಕೆಲವ್ರನ್ನ ಆಯ್ಕೆ ಮಾತ್ರ ಆಯ್ಕೆ ಮಾಡಿಕೊಂಡು, ಓಕೆ, ನಮ್ಮ ಕೈಲಿ ಸಹಾಯ ಆದಷ್ಟು ನಾವು ಇನ್ಯಾರಾದರೂ ಸಹನಿರ್ಮಾಪಕನಾಗಿ ಬರಬೇಕು ಅಂತಂದಾಗ ಅವರಿಗೆ ನಿಮ್ಮ ಬಗ್ಗೆ ತಿಳಿಸಿ ನಿಮ್ಮನ್ನು ಅವರನ್ನು ಒಗ್ಗೂಡಿಸ್ತೀವಿ, ಒಂದು ಮ್ಯೂಚುವಲ್ ಅಗ್ರಿಮೆಂಟ್ ಮಾಡಿಕೊಂಡು ನೀವು ಸಿನಿಮಾ ಮಾಡಿ ಅಂತ ಹೇಳ್ತಾ ಹೋಗ್ತಾ ಇದ್ದೀವಿ. ಈಗೇನಾಗುತ್ತೆ, ಒಂದು ಪ್ರಾಜೆಕ್ಟ್, ಒಂದು ಹತ್ತು ಲಕ್ಷದ ಪ್ರಾಜೆಕ್ಟನ್ನು ಐದು ಜನ ಸೇರ್ಕೊಂಡು ಮಾಡಿದಾಗ ಎರಡೆರಡು ಲಕ್ಷ ಒಬ್ಬೊಬ್ಬರಿಗೆ ಬಿತ್ತು. ಹತ್ತು ಲಕ್ಷದ ಸಿನಿಮಾ ಮಾಡ್ಬೋದಲ್ವ? ಅಕಸ್ಮಾತ್ ಲಾಸ್ ಆದರೂ ಎರಡೆರಡು ಲಕ್ಷ ಅಲ್ವಾ? ಅಂದರೆ ಎರಡು ಲಕ್ಷ ಅಂದರೆ ಚಿಕ್ಕದ ಸಾರ್ ಅಂತ ನೀವು ಕೇಳ್ಬೋದು. ಚಿಕ್ಕದಲ್ಲ, ಒಂದು ಸಿನಿಮಾ ಸಿನಿಮಾ ಸಿನಿಮಾಗೆ ಇನ್ವೆಸ್ಟ್ಮೆಂಟು ಅಂದಾಗ ಎರಡು ಲಕ್ಷ ಚಿಕ್ಕದೇ. ಯಾಕಂದರೆ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಅನ್ ಮಾಡಿ ಮಾಡಬೇಕಾಗಿರೋ ಒಂದು ಸಿನಿಮಾಗೆ ಒಂದು ಎರಡು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಂದಾಗ ಆ ಎರಡು ಲಕ್ಷ ರೂಪಾಯಿ ಅನ್ನೋದು ಸಿನಿಮಾ ಇಂಡಸ್ಟ್ರಿಗೆ ಹೋಲಿಕೆ ಮಾಡಿದಾಗ ಚಿಕ್ಕದೇ ಆಗಿರುತ್ತೆ. ಯಾಕಂದರೆ ಒಬ್ಬೊಬ್ಬ ಕಲಾವಿದನ ಪೇಮೆಂಟೇ ಅಷ್ಟೆಷ್ಟು ಇರುತ್ತೆ, ಒಂದು ದಿನದ ಪೇಮೆಂಟೇ ಅಷ್ಟೆಷ್ಟು ಇರುತ್ತೆ. ಹಾಗಾಗಿ ಒಂದು ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ಈ ಥರ ಸಿನಿಮಾ ಮಾಡ್ತಾ ಇರೋಂಥವ್ರ ಜೊತೆಗೆ ಒಗ್ಗೂಡ್ಕೊಂಡು ಒಂದು ಇಪ್ಪತ್ತು ಲಕ್ಷ ಬಜೆಟ್ ಅಂದಾಗ ಒಂದು ಹತ್ತು ಜನ ಎರಡೆರಡು ಲಕ್ಷ ಹಾಕೋಂಥವ್ರು ಸೇರಿದ್ರೆ ಮುಗೀತು ಅಂತ ಒಗ್ಗೂಡಿಸೋ ಒಂದು ಫಾರ್ಮುಲವನ್ನು ನಾವು ಕ್ರಿಯೇಟ್ ಮಾಡಿದ್ದೀವಿ. ನಮ್ಮ ಹತ್ರ ಈಗಾಗಲೇ ಬಹಳಷ್ಟು ಜನ, ಸರ್ ನಮ್ಮ ಹತ್ರ ಒಂದು ತ್ರೀ ಲ್ಯಾಕ್ಸ್ ಇದೆ, ಫೋರ್ ಲ್ಯಾಕ್ಸ್ ಇದೆ, ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ನಮ್ಮ ಜೊತೆಗೂಡಿ ಇನ್ಯಾರಾದರೂ ಮಾಡೋಂಗಿದ್ರೆ ನಮಗೆ ಸಂಪರ್ಕ ಮಾಡಿಕೊಡಿ, ನಾವು ಜೊತೆಗೂಡಿ ಮಾಡ್ತೀವಿ ಅನ್ನೋರಿದ್ದಾರೆ. ಫಸ್ಟೇ ಅವರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡು ಪ್ರತಿಯೊಂದು ಅಗ್ರಿಮೆಂಟು, ಒಂದು ಮ್ಯೂಚುವಲ್ ಅಗ್ರಿಮೆಂಟು, ಒಂದು ಬ್ಯಾಂಕ್ ಅಕೌಂಟು ಪ್ರತಿಯೊಂದೊಂದು ಕ್ರಿಯೇಟ್ ಮಾಡಿ ಎಲ್ಲರೂ ಆ ಅಕೌಂಟಲ್ಲಿ ಅಮೌಂಟ್ ಇಡೋ ಥರ ಪ್ಲ್ಯಾನ್ ಮಾಡಿಕೊಂಡು ಜಾಯಿಂಟ್ ಅಕೌಂಟ್ ಮಾಡಿಸಿ ಅದ್ರ ಮುಖಾಂತರ ಒಂದು ಸಿನಿಮಾವನ್ನು ಮಾಡಿದಾಗ ಸೊ ಬಂದ ಲಾಭಗಳ ಸಮೇತ ಎಲ್ರಿಗೂ ಹಂಚಿಕೆ ಆಗುತ್ತೆ. ಲಾಸ್ ಆದರೆ ಎಲ್ರಿಗೂ ಲಾಸ್ ಆಗುತ್ತೆ. ಈ ಮಾರ್ಗದಲ್ಲಿ ನೀವು ಹೋದಾಗ ನಿರ್ಮಾಣ ಮಾಡುವಷ್ಟು ದುಡ್ಡಿಲ್ಲದಿದ್ರೂ ಒಂದು ಚಿಕ್ಕ ಬಜೆಟನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಚಿತ್ರರಂಗಕ್ಕೆ ಪ್ರಾದಾರ್ಪಣೆ ಪಾದಾರ್ಪಣೆ ಮಾಡಿ ಇಂಡಸ್ಟ್ರಿ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಕ್ಕೆ ನಿಮಗೊಂದು ಅನುಕೂಲ ಆಗುತ್ತೆ. ಹಾಗಾಗಿ ಯಾರಾದರೂ ಸರ್ ನಾವೊಂದು two lakhs three lakhs investment ಮಾಡ್ತೀವಿ, ನಾವು ಜಾಯಿನ್ ಆಗ್ಬೋದಾ, ಆಗಬೇಕು ಅನ್ನೋ ಆಸಕ್ತಿ ಇದೆ, ಯಾರಿಗೂ ನಾವು ಬಲವಂತ ಮಾಡೋದಿಲ್ಲ, ಬನ್ನಿ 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 ಅಂತ. ನಿಮಗೆ ಆಸಕ್ತಿ ಇದ್ದಲ್ಲಿ ಈ ವಿಡಿಯೋನ ಕೊನೆಯ ಭಾಗದಲ್ಲಿ ನನ್ನ ನಂಬರನ್ನು ಕೊಟ್ಟಿರ್ತೀನಿ, ಖಂಡಿತ ಕಾಲ್ ಮಾಡಿ, ನಾವು ಫ್ರೀ ಇದ್ದಾಗ ರಿಸೀವ್ ಮಾಡ್ತೀನಿ, ಮಾತಾಡ್ತೀನಿ. ಎಲ್ಲೋ ಒಂದು ಕಡೆ ಗಾಂಧಿನಗರದಲ್ಲಿ ಭೇಟಿಯಾಗೋಣ, ಮಾತುಕತೆ ನಡೆಸೋಣ. ನಿಮ್ಮ ಅನುಕೂಲಗಳು ಹೇಗಿದೆ, ನಿಮ್ಮ ಕಂಡೀಷನ್ಸ್ಗಳೇನು, ನಿಮ್ಮ ಜೊತೆಗೆ ಸೇರೋಂಥವ್ರು ಬೇರೆಯವ್ರ ಕಂಡೀಷನ್ಗಳೇನು, ನಿಮ್ಮ ನಿಮ್ಮ ಕಂಡೀಷನ್ಗಳಿಗೆ ಓಕೆ ಆಗುತ್ತಾ ಇಲ್ವಾ ಅನ್ನೋದನ್ನೆಲ್ಲ ಮಾತಾಡಿಕೊಂಡು ಆನಂತರ ಒಂದು ಪ್ರಾಜೆಕ್ಟ್ ಹತ್ತ ಹೆಜ್ಜೆ ಇಡೋಣ. ಸೊ ಒಂದು ಸಕ್ಸಸ್ ಸಮೇತ ಆಗೋಣ ಅಂತೇಳಿ ಕೋರ್ಕೊಳ್ತಾ ನಿಮ್ಮ ಗಾಂಧಿ.